ರೈತ ಬಾಂಧವರೇ ನಮಸ್ಕಾರ. ನಾನು DH Kisan ಸಮೃದ್ಧಿ ಕೇಂದ್ರದಿಂದ ನಿಮ್ಮ ಹಸನ್ ಮುಲ್ಲಾ. ಸ್ನೇಹಿತರೆ, ನಾನು ಇವತ್ತು ನಿಮ್ಮ ಜೊತೆ ಸಮಗ್ರ ಕೃಷಿ ಪದ್ಧತಿಯ ಉಪಯೋಗ ಹಾಗೂ ಅದನ್ನು ಅಳವಡಿಸಿಕೊಳ್ಳುವ ಪ್ರಯೋಜನಗಳ ಬಗ್ಗೆ ಹೇಳಲು ಬಯಸುತ್ತೇನೆ. ಸ್ನೇಹಿತರೆ, ಇವತ್ತು ನಾವು ನೋಡಿದ ಹಾಗೆ ನಮ್ಮ ಇವತ್ತು ರೈತರ, ಅತಿ ಹೆಚ್ಚು ರೈತರ ಹಿಡುವಳಿ ಬಹಳ ಚಿಕ್ಕದಾಗಿದೆ. ಸಣ್ಣ ಮತ್ತು ಅತಿ ಸಣ್ಣ ರೈತರು ಹೆಚ್ಚಾಗುತ್ತಿದ್ದಾರೆ. ಮನೆಯಲ್ಲಿ ಮಕ್ಕಳು ಇದ್ದಾರೆ, ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ, ಅವರಿಗೂ ಕೂಡ ಉದ್ಯೋಗ ಬೇಕಾಗಿದೆ. ಉದ್ಯೋಗ ಅವಕಾಶಗಳು ಹೊರಗಡೆ ಕಡಿಮೆ ಆಗ್ತಾ ಇದ್ದಾವೆ. ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಜನಸಂಖ್ಯೆಗೆ ಆಹಾರ ಬೇಕು, ರೈತನಿಗೆ ಆದಾಯ ಬೇಕು, ರೈತನ ಮಕ್ಕಳಿಗೆ ಕೆಲಸ ಬೇಕು. ಇದು ಎಲ್ಲವೂ ನಮಗೆ ಆಗಬೇಕು. ಆಮೇಲೆ ಹಿಡುವಳಿ ಕಡಿಮೆ ಆಗ್ತಾ ಇದೆ, ಭೂಮಿಯ ಫಲವತ್ತತೆ ಕುಗ್ಗುತ್ತಾ ಇದೆ, ಇಳುವರಿ ಇದಕ್ಕೆ ಬೆಲೆ ಸಿಗ್ತಾ ಇಲ್ಲ. ಇದನ್ನೆಲ್ಲ ನಾವು ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂದರೆ ಒಂದೇ ಒಂದು, ಅದು ಸಮಗ್ರ ಕೃಷಿ ಪದ್ಧತಿ. ಈಗ ಸಮಗ್ರ ಕೃಷಿ ಪದ್ಧತಿ ಅಂದರೆ ಏನು ಅನ್ನೋದು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಇದು ಏನೂ ಇಲ್ಲ, ಇದನ್ನೇ ನಾವು ನಮ್ಮ ಹಿರಿಯರು ಮಾಡ್ತಾಯಿದ್ರು. ಹಿರಿಯರು ಅವತ್ತು ನಮ್ಮ ಹೊಲ ಮಾಡಬೇಕಾದ್ರೆ ನಮ್ಮವ್ರ ಹತ್ರ ಏನಿರ್ತಿತ್ತು? ಅವ್ರ ಹತ್ರ ಕುರಿಗಳು, ಆಕಳ, ಎಮ್ಮೆ, ಆಮೇಲೆ ತರಕಾರಿ, ಆಮೇಲೆ ಗಿಡ, ಹಣ್ಣಿನ ಗಿಡಗಳು, ಇವೆಲ್ಲ ಗಿಡ ಮರಗಳು, ಇವೆಲ್ಲವೂ ನಮ್ಮ ಒಂದು ಹೊಲದಲ್ಲಿ ಸಿಗ್ತಾಯಿದ್ವು. ಬಾವಿ ಅಥವಾ ಒಂದು ಕೆರೆ, ಸಣ್ಣದಾದಂತಹ ಒಂದು ಫಾರ್ಮ್ ಪಾಂಡು, ಇವೆಲ್ಲವೂ ನಮ್ಮ ಹೊಲದಲ್ಲಿ ಸಿಗ್ತಾಯಿದ್ವು. ಆಮೇಲೆ ನೈಸರ್ಗಿಕವಾದಂತಹ ಬೇಲಿ, ಇವೆಲ್ಲ ನಮ್ಮ ಹೊಲದಲ್ಲಿ ಸಿಗ್ತಾಯಿದ್ವು. ಆದರೆ ಇವತ್ತು ನಾವು ಆಧುನೀಕರಣದ ಒಂದು ಕಡೆ ಅಂತ ಹೇಳ್ತಾ ಇದನ್ನೆಲ್ಲ ನಾವು ಇವತ್ತು ಕಳ್ಕೊಂಡಿದ್ದೀವಿ. ಒಂದೇ ಬೆಳೆಯ ಮೇಲೆ ನಾವು ಇವತ್ತು ಆಧಾರಿತವಾಗಿದ್ದೀವಿ. ಹತ್ತಿ ಬೆಳೆದರೆ ಕೇವಲ ಹತ್ತಿ, ಭತ್ತ ಬೆಳೆದರೆ ಕೇವಲ ಭತ್ತ, ಕಬ್ಬು ಬೆಳೆದರೆ ಕೇವಲ ಕಬ್ಬು. ಈ ರೀತಿಯಿಂದ ನಾವು ಬೆಳೀತಾ ಇರೋದ್ರಿಂದ ರೈತನಿಗೆ ಎರಡು ರೀತಿಯಿಂದ ಹಾನಿ ಆಗ್ತಾ ಇದೆ. ಮೊದಲನೇದು, ಒಂದು ಬೆಳೆ ಬರಬೇಕಂದರೆ, ಭತ್ತ ಬರಬೇಕಂದರೆ, ನಮಗೆ ಹಣ ನಮ್ಮ ಕೈಯಲ್ಲಿ ಬರಬೇಕಂದರೆ ಒಂದು 5 ತಿಂಗಳಾದರೂ ಕನಿಷ್ಠ ಪಕ್ಷ ಆದರೂ ನಮಗೆ ಬೇಕು. ಅದೇ ಥರ ತೊಗರಿ ಮತ್ತು ಹತ್ತಿ ಇದನ್ನು ನಾವು ಬೆಳೆದಾಗ ಒಂದು 7-8 ತಿಂಗಳ ನಾವು ಮಿನಿಮಮ್ ಕನಿಷ್ಠ ಪಕ್ಷ ನಾವು ಕಾಯಬೇಕಾಗ್ತದೆ. ಇಷ್ಟು ತಿಂಗಳಲ್ಲಿ ನಾವು ಏನು ಮಾಡಬೇಕು ರೈತರು? ಈಗ ಸ್ಯಾಲ್ರಿನಲ್ಲಿದ್ದವರು ಅವ್ರು ಏನು ಮಾಡ್ತಾ ಇದ್ದಾರೆ, ಸ್ಯಾಲ್ರಿನಲ್ಲಿದ್ದವರು ತಿಂಗಳ ತಿಂಗಳ ಅವರಿಗೆ ಒಂದು ಸ್ಯಾಲ್ರಿ ಬಂದರೆ ಅವರು ಈ 1ನೇ ತಾರೀಕು ಬರೋಂಥ ಸ್ಯಾಲ್ರಿ ಏನಾದರೂ 10ನೇ ತಾರೀಕು ಬಂದರೆ ಅವರೆಲ್ಲರೂ ಭಾಳ ತೊಂದರೆಗೀಡಾಗ್ತಾರೆ. ಅಂಥದ್ರಲ್ಲಿ ರೈತ 7-7 ತಿಂಗಳ, 5-5 ತಿಂಗಳ, 6-6 ತಿಂಗಳ ಯಾವುದೇ ಒಂದು ಹಣ ಅಥವಾ ಆದಾಯ ಇರಲಾರ್ದೆ ಹೇಗಿರಬೇಕು? ಅದಕ್ಕೆ ಅದೇ ಕಾರಣದಿಂದ, ಆ ಕಾರಣದಿಂದಕ್ಕಾಗಿ ನಾವು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಾಗ, ಬಹು ಬೆಳೆಗಳನ್ನು ನಾವು ಬೆಳೆದಾಗ ಇಲ್ಲಿ ಏನಾಗುತ್ತೆ, ನಮಗೆ ಆದಾಯ ಸತತವಾಗಿ ಬರ್ತಾ ಇರುತ್ತೆ. ಉದಾಹರಣೆಗೆ ಒಂದೆರಡು ಎಮ್ಮೆನೋ ಅಥವಾ ಆಕಳನೋ ನಾವು ಸಾಕಿದಾಗ ಹಾಲು ಉತ್ಪಾದನೆ ಕಂಟಿನ್ಯೂಸ್ ಬರ್ತದೆ. ನಮಗೆ ಹಾಲು ವಾರಕ್ಕಾಗಲಿ 15 ದಿವಸಕ್ಕಾಗಲಿ ಮಿನಿಮಮ್ ಪೇಮೆಂಟ್ಸ್ ಬರ್ತದೆ. ಅದೇ ರೀತಿ ನಾವು ಕೋಳಿ ಸಾಕಿದಾಗ ಆವಾಗಲೂ ಕೂಡ ನಮಗೆ ಚೆನ್ನಾಗಿ ಆದಾಯ ಬರ್ತದೆ. ಅದೇ ರೀತಿ ನಾವು ಕುರಿ ಸಾಕಾಣಿಕೆ ಮಾಡಿದಾಗ ಅದನ್ನು ಕೂಡ ನಮಗೆ ಹೆಚ್ಚಿನ ಒಂದು ಆದಾಯ ಕೊಡ್ತದೆ. ನಾವು ಫಾರ್ಮ್ ಪಾಂಡ್ ಮಾಡಿಕೊಂಡಾಗ, ಕೆರೆ ಮಾಡಿಕೊಂಡಾಗ, ಅದರಲ್ಲಿ ಹೊಂಡ, ಕೃಷಿ ಹೊಂಡ ಮಾಡಿಕೊಂಡಾಗ ಅದರಲ್ಲಿ ನಾವು ಮೀನು ಸಾಕಾಣಿಕೆ ಮಾಡಿದರೆ ಅದನ್ನು ಕೂಡ ನಮಗೆ ಆದಾಯವಾಗ್ತದೆ. ಆಮೇಲೆ ಈ ರೀತಿ ಆಮೇಲೆ ಸಣ್ಣ ಒಂದು ಚಿಕ್ಕದೊಂದು ಜಾಗದಲ್ಲಿ ತರಕಾರಿ ಬೆಳೆಗಳನ್ನು ಒಂದಿಷ್ಟು ಒಂದು ಹಣ್ಣಿನ ಗಿಡ ಇತ್ತು ಅಂದರೆ, ಯಾವುದೇ ಹಣ್ಣಿನ ಗಿಡ ತೊಗೊಂಡಿವಿ ಇವತ್ತು ಸಾಮಾನ್ಯವಾಗಿ ಮಾವಿನ ಹಣ್ಣು ಇರ್ಬೋದು, ನಿಮ್ಮ ನಿಂಬೆ ಹಣ್ಣಿನಿರಬಹುದು, ತೆಂಗಿನ ಗಿಡ ಇರಬಹುದು, ಈ ಥರ ನೀವು ಬೇರೆ ಬೇರೆ ಗಿಡಗಳನ್ನು ನೀವು ಹಾಕಿದಾಗ ನಿಮಗೆ ಕನಿಷ್ಠ ಪಕ್ಷ ಏನಿಲ್ಲಪ್ಪ ಅಂತಂದ್ರೂ ಒಂದು ಸುಮಾರು ಒಂದು ಗಿಡಕ್ಕೆ 2000 ರೂಪಾಯಿ ಆದಾಯ ಅಂತೂ ನಿಮಗೆ ಆಗ್ತದೆ. ಈ ರೀತಿ ಒಂದು ನಮ್ಮದು ಬರೇ ಬದೆಗಳಿಗೆ ಒಂದು 50ರಿಂದ 100 ಹಣ್ಣಿನ ಗಿಡಗಳು ಹಾಕಿದರೆ, ಬರೇ ಒಂದು 50ರಿಂದ 100 ಹಣ್ಣಿನ ಗಿಡಕ್ಕೆ ಒಂದು ಗಿಡಕ್ಕೆ 2000 ಲೆಕ್ಕದ ಮೇಲೆ 2 ಲಕ್ಷ ವಾರ್ಷಿಕ ಆದಾಯ ನಮಗೆ ಬರೀ ಗಿಡಗಳಿಂದನೇ ಬರ್ತದೆ, ಗಿಡ ಮರಗಳಿಂದನೇ ಬರುತ್ತೆ. ಇದಲ್ಲದೆ ಒಂದಿಷ್ಟು ವೆಜಿಟೇಬಲ್ಸು ಅಂದರೆ ತರಕಾರಿ ಗಿಡಗಳನ್ನು ನಾವು ಹಾಕಿದರೆ ಅಲ್ಲಿನೂ ಕೂಡ ನಮಗೆ ಮನೆಗೆ ತಿನ್ನೋಕ್ಕೆ ಪೌಷ್ಟಿಕ ಆಹಾರನೂ ಸಿಗುತ್ತದೆ. ಆಮೇಲೆ ನಮಗೆ ಪ್ರತಿ ದಿವಸ ನಮಗೆ ಆದಾಯನೂ ಸಿಗುತ್ತೆ. ಆಮೇಲೆ ಇದ್ರದ್ದು ಒಂದ್ರದ್ದು ತ್ಯಾಜ್ಯವಾದಂಥ ವಸ್ತು, ಉದಾಹರಣೆಗೆ ನಾವು ಆಕಳ, ಎಮ್ಮೆ ಮತ್ತು ಕುರಿ ಇದರ ಒಂದು ವೇಸ್ಟ್ ಏನಿರ್ತದೆ, ಇದರ ಒಂದು ಸೆಗಣಿ ಏನಿರ್ತದೆ, ಇದರಿಂದ ನಾವು ತಿಪ್ಪೆ ಗೊಬ್ಬರ ಮಾಡ್ಬೋದು ಅಥವಾ ನಾವು ಎರೆಹುಳ ಗೊಬ್ಬರ ಮಾಡಬಹುದು. ಈ ಗೊಬ್ಬರವನ್ನು ನಾವು ಮತ್ತೆ ನಮ್ಮ ಬೆಳೆಗಳಿಗೆ ಉಪಯೋಗ ಆಗುತ್ತೆ. ಆಮೇಲೆ ಬೆಳೆಗಳಿಂದ ಬೆಳೆದಂತಹ ಬೆಳೆ ಬಂದ ಮೇಲೆ, ಕಟಾವಾದ ಮೇಲೆ ಉಳಿದಂತಹ ದಂಟು ಎಲ್ಲ ಅದೇ ಎಮ್ಮೆ, ಆಕಳು, ಕುರಿಗಳು ತಿಂತವೆ. ಇದು ಒಂದು ಸೈಕಲ್ ಏನಿರ್ತದಲ್ಲ, ಈ ಸೈಕಲ್ ಕಂಟಿನ್ಯೂಸ್ ಆಗಿ ಕಂಪ್ಲೀಟ್ ಆಗಿ ನಡೀತದೆ. ಹೀಗಾಗಿ ಹೊರಗಡೆದು ನಮ್ಮ ಭೂಮಿಯ ಫಲವತ್ತತೆ ಏನು ಇವತ್ತು ಕುಗ್ತಾ ಇದೆ, ಅದನ್ನು ಕೂಡ ಹೆಚ್ಚಾಗ್ತದೆ ನೈಸರ್ಗಿಕ ನಾವು ಇದು ಉಪಯೋಗಿಸಿದಾಗ, ಫಲವತ್ತತೆಯನ್ನು ನಾವು ಉಪಯೋಗಿಸಿದಾಗ. ಅದಲ್ಲದೆ ನಮಗೆ ಇವಾಗ ಹೊರಗಡೆಯಿಂದ ನಮಗೆ ಬರುವಂಥ ಖರ್ಚು ಕೂಡ ಕಡಿಮೆ ಆಗ್ತದೆ. ಅಂದರೆ ರೈತನಿಗೆ ಲಾಭ ಜಾಸ್ತಿ ಆಗಬೇಕಂದ್ರೆ ನಮ್ಮ ಇಳುವರಿ ಜಾಸ್ತಿ ಆಗಬೇಕು, ಚಟುವಟಿಕೆಗಳು ಜಾಸ್ತಿ ಆಗಬೇಕು, ಬೆಳೆದಂತಹ ಬೆಳೆಗೆ ನಮಗೆ ದರ ಜಾಸ್ತಿ ಸಿಗಬೇಕು, ಆಮೇಲೆ ಖರ್ಚು ಕಡಿಮೆ ಆಗಬೇಕು, ಆಮೇಲೆ ರಿಸ್ಕ್ ಕೂಡ ಕಡಿಮೆ ಆಗಬೇಕು. ಈ ರಿಸ್ಕ್ ಕಡಿಮೆ ಆಗಬೇಕು ಅಂದರೆ ನಾವು ಒಂದೇ ಬೆಳೆ ಮೇಲೆ ನಾವು ಆಧಾರಿತರಾಗಿರಬಾರ್ದು. ಒಂದರಲ್ಲಿ ನಮ್ಗೆ ಯಾವುದೋ ಒಂದು ಕಾರಣಕ್ಕಾಗಿ ಬೆಳೆ ಫೇಲ್ ಆಯಿತು ಅಥವಾ ರೇಟ್ ಸಿಗಲಿಲ್ಲ ಅಂದರೂ ಕೂಡ ಇನ್ನೊಂದರಲ್ಲಿ ಯಾವುದೋ ನಮಗೆ ಅದು ಕವರಪ್ ಆಗಿರ್ತದೆ. ಹೀಗಾಗ್ಬಿಟ್ಟು ನಮ್ಮದು ರಿಸ್ಕ್ ಕೂಡ ಕಡಿಮೆ ಆಗುತ್ತೆ, ನಿಸರ್ಗ ಕೂಡ ಕಾಪಾಡುತ್ತದೆ. ಆಮೇಲೆ ಇಷ್ಟೆಲ್ಲ ನಾವು ಚಟುವಟಿಕೆ ಮಾಡಿದಾಗ ಇದಕ್ಕೆ ನಮಗೆ ನಮ್ಮ ಮಕ್ಕಳಿಗೂ ಕೂಡ ಇದರಲ್ಲಿ ನಾವು ರೈತರು ತಮ್ಮ ಮಕ್ಕಳನ್ನು ಅದರಲ್ಲಿ ತೊಡಗಿಸ್ಬೋದು. ಹೀಗಾಗ್ಬಿಟ್ಟು ಎಲ್ಲರೂ ಕುಟುಂಬದ ಎಲ್ಲ ಸದಸ್ಯರು ಕೂಡ ಇದರಲ್ಲಿ ತೊಡ್ಕೋಬೋದು. ಅದಕ್ಕೆ ಈ ಸಮಗ್ರ ಕೃಷಿ ಪದ್ಧತಿಯ ಒಂದು ಸಾಕಷ್ಟು ಲಾಭ ಇದ್ದಾವೆ. ಇದನ್ನು ನಿಮಗೆ ಇನ್ನೂ ಜಾಸ್ತಿ ಮಾಹಿತಿ ಕೊಡೋದಕ್ಕೆ, ಇದನ್ನು ನಿಮಗೆ ಸತತವಾಗಿ ನಿಮಗೆ ಯಾವ ರೀತಿ ಇದನ್ನು ಮಾಡಬೇಕು ಅಂತ ಹೇಳ್ಕೊಡೋದಕ್ಕೋಸ್ಕರ DH Kisan ಸಮೃದ್ಧಿ ಕೇಂದ್ರದ ನಮ್ಮ ಇದು ರೆಪ್ರೆಸೆಂಟೇಟಿವ್ಸ್ ಆಗಿರ್ಬೋದು, ಎಕ್ಸಿಕ್ಯೂಟಿವ್ಸ್ ಆಗಿರ್ಬೋದು, ಅಧಿಕಾರಿಗಳು ಆಗಿರ್ಬೋದು, ನಾವು ಯಾವಾಗಲೂ ರೆಡಿಯಾಗಿದ್ದೀವಿ. ಇದನ್ನು ನೀವು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯೋದಕ್ಕಾಗಲಿ ಅಥವಾ ಅಳವಡಿಸ್ಕೊಳ್ಳೋದಕ್ಕಾಗಲಿ ಅಥವಾ ನಮ್ಮದೊಂದು ಸಪೋರ್ಟ್ ತೊಗೊಳೋದಕ್ಕಾಗಲಿ ನೀವು ಈಗ ಈ ಕೆಳಗೆ ಬರುವಂತಹ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಅಂದರೆ ಇದರ ನಂತರ ಬರುವಂತಹ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು ಅಥವಾ ಮೆಸೇಜ್ ಕಳಿಸ್ಬೋದು, ವಾಟ್ಸಪ್ ಮಾಡ್ಬೋದು ಅಥವಾ ನಮ್ಮ ವೆಬ್ಸೈಟ್ಗೋಸ್ಕರ ವಿಸಿಟ್ ಮಾಡ್ಬೋದು. ಧನ್ಯವಾದ ರೈತ ಬಾಂಧವರೇ. Thank you.